ಇದು ಕೇವಲ ಮಹಲು ಮಾತ್ರವಲ್ಲ, ಇದೊಂದು ಕೋಟೆಯಾಗಿದೆ. ಇದು ಅಧ್ಯಕ್ಷರ ಮನೆ ಮಾತ್ರವಲ್ಲ, ಇದು ಅಮೆರಿಕದ ಹೃದಯ ಎಂದು ಕರೆಯಲ್ಪಡುತ್ತದೆ. ಆದರೆ ಅದರ ಕೆಳಗೆ ಏನಿದೆ ಮತ್ತು ಅದು ಏಕೆ ಇಷ್ಟು ಸುರಕ್ಷಿತವಾಗಿದೆ? ವೈಟ್ ಹೌಸ್ನಲ್ಲಿ ಸರ್ಕಾರಿ ಭೋಜನಕೂಟಗಳು ಮಾತ್ರ ನಡೆಯುವುದಲ್ಲದೆ ವಿಶ್ವದ ಪ್ರಮುಖ ನಿರ್ಧಾರಗಳನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಆದರೆ ಈ ಕಟ್ಟಡವು ಎಷ್ಟೇ ಪ್ರತಿಮಾರೂಪದ್ದಾಗಿದ್ದರೂ ಅದರೊಳಗಿನ ವ್ಯವಸ್ಥೆಯು ಅಷ್ಟೇ ನಿಗೂಢಭರಿತವಾಗಿದೆ. ಶ್ವೇತಭವನದಲ್ಲಿ ನೂರ ಮೂವತ್ತೆರಡು ಕೊಠಡಿಗಳು, ಮೂವತ್ತೈದು ಸ್ನಾನಗೃಹಗಳು ಮತ್ತು ಆರು ಫ್ಲೋರ್ಗಳಿವೆ. ಅವು ನೆಲಮಾಳಿಗೆಯಿಂದ ಮೂರನೇ ಮಹಡಿಯವರೆಗೆ ಸಂಪೂರ್ಣ ಜಾಲವನ್ನು ಹೊಂದಿವೆ. ನಾಲ್ಕುನೂರಕ್ಕೂ ಹೆಚ್ಚು ಬಾಗಿಲುಗಳು, ಸುಮಾರು ನೂರೈವತ್ತು ಕಿಟಕಿಗಳು ಮತ್ತು ಇಪ್ಪತ್ತೆಂಟು ಬೆಂಕಿಗೂಡುಗಳಿವೆ. ಕಟ್ಟಡದ ಪೂರ್ವ ಭಾಗದಲ್ಲಿ ಪ್ರಥಮ ಮಹಿಳೆಯ ಕಚೇರಿದೆ. ಅತ್ಯಂತ ರಹಸ್ಯ ಸ್ಥಳವೂ ಕೂಡ ಇದೇ ಆಗಿದೆ. ಅಧ್ಯಕ್ಷೀಯ ತುರ್ತು ಕಾರ್ಯಾಚರಣೆ ಕೇಂದ್ರ. ಇದನ್ನು PEOC ಎಂದು ಕರೆಯುತ್ತಾರೆ. ಇದು ಪರಮಾಣು ನಿರೋಧಕ ಬಂಕರ್ಗಳಾಗಿವೆ. ನೈನ್ ಲೆವೆನ್ ರಂದು ಉಪಾಧ್ಯಕ್ಷ ಡಿಕ್ ಚೆನಿ ಮತ್ತು ಅಧ್ಯಕ್ಷ ಬುಷ್ ಅವರನ್ನು ಇದರೊಳಗೆ ಕರೆದೊಯ್ಯಲಾಯಿತು. ಸಿಟ್ಯುಯೇಷನ್ ರೂಮ್ ಇದರ ಪಶ್ಚಿಮ ಭಾಗದಲ್ಲಿದೆ. ಇರಾಕ್ ಯುದ್ಧವನ್ನು ಪ್ರಾರಂಭಿಸಿದ ಮತ್ತು ಬಿನ್ ಲಾಡೆನ್ ಅವರ ಕಾರ್ಯಾಚರಣೆಯನ್ನು ಮೇಲ್ವಿಚಾರಣೆ ಮಾಡಿದ ಸ್ಥಳವೂ ಇದೇ ಆಗಿದೆ. ಈ ಐದು ಸಾವಿರದ ಐನೂರು ಚದರ ಅಡಿ ಏರಿಯಾದ ವಿಸ್ತೀರ್ಣವು ಮೊದಲು ಬೌಲಿಂಗ್ ಅಲೆ ಆಗಿತ್ತು. ಈಗ ಈ ಸ್ಥಳವು ಸಂಪೂರ್ಣ ಕಣ್ಗಾವಲು ಕೇಂದ್ರವಾಗಿದ್ದು, ಸಾಂಕೇತಿಕ ಮತ್ತು ಐತಿಹಾಸಿಕ ಸ್ಥಳವಾಗಿರುವ ಓವಲ್ ಆಫೀಸ್ನಲ್ಲಿ ವಿಶ್ವದ ಅತಿದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಭದ್ರತೆಯ ಬಗ್ಗೆ ಹೇಳುವುದಾದರೆ, ಇಲ್ಲಿನ ಬೇಲಿಗಳ ಎತ್ತರವನ್ನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆರು ಪಾಯಿಂಟ್ ಐದು ಅಡಿಗಳಿಂದ ಹದಿಮೂರು ಅಡಿಗಳಿಗೆ ದ್ವಿಗುಣಗೊಳಿಸಲಾಯಿತು. ಇದು ಕೇವಲ ಕಬ್ಬಿಣದ ಸರಳುಗಳಲ್ಲ, ಅವು ಆಂಟಿಕ್ಲಿಂಬ್ಸ್ಗಳಾಗಿವೆ, ಅಂದರೆ ಯಾರು ಮೇಲೆ ಹತ್ತಲು ಸಾಧ್ಯವಿಲ್ಲ. ಪ್ರೆಷರ್ ಸೆನ್ಸರ್ಗಳು ಮತ್ತು ಬ್ಲಾಸ್ಟ್ ರೆಸಿಸ್ಟೆಂಟ್ ತಂತ್ರಜ್ಞಾನದಿಂದ ತುಂಬಿವೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಬುಲೆಟ್ ಪ್ರೂಫ್ ಗ್ಲಾಸ್ಗಳಿಂದ ಶ್ವೇತಭವನದ ನೂರೈವತ್ತು ಕಿಟಕಿಗಳನ್ನು ಸ್ಥಾಪಿಸಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಯಾರೋ ರೈಫಲ್ನಿಂದ ಅದರ ಮೇಲೆ ಗುಂಡು ಹಾರಿಸಿದಾಗ ಬುಲೆಟ್ ಪ್ರೂಫ್ ಗ್ಲಾಸು ಎಲ್ಲಾ ಗುಂಡುಗಳನ್ನು ನಿಲ್ಲಿಸಿತು. ವಾಯು ರಕ್ಷಣಾ ವ್ಯವಸ್ಥೆಯ ಬಗ್ಗೆ ಹೇಳುವುದಾದರೆ, ವೈಟ್ ಹೌಸ್ನ ಸುತ್ತಲಿನ ವಾಯು ಪ್ರದೇಶವು ಪಿ ಫಿಫ್ಟಿ ಸಿಕ್ಸ್ ನಿಷೇಧಿತ ವಲಯವಾಗಿದೆ. ಇಲ್ಲಿ ಯಾವುದೇ ಅನಧಿಕೃತ ವಿಮಾನವನ್ನು ತಕ್ಷಣವೇ ಪತ್ತೆಹಚ್ಚಬಹುದು ಮತ್ತು ಕ್ಷಿಪಣಿ ಮೂಲಕ ಕೆಳಗೆ ಬೀಳಿಸಬಹುದು. ಸಣ್ಣ ಮತ್ತು ಮಧ್ಯಮ ವ್ಯಾಪ್ತಿಯ ವಾಯು ಕ್ಷಿಪಣಿಗಳನ್ನು ವಾಷಿಂಗ್ಟನ್ ಸುತ್ತಲೂ ಇರಿಸಲಾಗಿದೆ. ಕರ್ತವ್ಯದಲ್ಲಿ ಎಷ್ಟು ಏಜೆಂಟ್ಗಳಿದ್ದಾರೆಂದು ಯಾರಿಗೂ ತಿಳಿದಿಲ್ಲ. ಆದರೆ ವರದಿಗಳ ಪ್ರಕಾರ ಶ್ವೇತಭವನದ ಸುತ್ತಲೂ ಒಂದು ಸಾವಿರಕ್ಕೂ ಹೆಚ್ಚು ಅಧಿಕಾರಿಗಳಿದ್ದಾರೆ. ಆರ್ಮ್ ಪೆಟ್ರೋಲ್ಸ್, ಛಾವಣಿಯ ಮೇಲ್ಭಾಗದಲ್ಲಿ ಸ್ನೈಪರ್ಗಳು ಮತ್ತು ಜೊತೆಗೆ ಸಂಪೂರ್ಣ ಕಣ್ಗಾವಲು ವ್ಯವಸ್ಥೆ ಯಾವಾಗಲೂ ಸಕ್ರಿಯವಾಗಿರುತ್ತದೆ. ಆಶ್ಚರ್ಯಕರ ವಿಷಯವೆಂದರೆ ಶ್ವೇತಭವನದ ಕೆಳಗೆ ಒಂದು ರಹಸ್ಯ ಸುರಂಗವಿದ್ದು, ಅದು ಪೆಂಟಗನ್, ಕ್ಯಾಪಿಟಲ್ ಕಟ್ಟಡ, ಬ್ಲೇರ್ ಹೌಸ್ ಮತ್ತು ಉಪಾಧ್ಯಕ್ಷರ ನಿವಾಸಕ್ಕೆ ತಲುಪುತ್ತದೆ.